ಮಾಜಿ ಗೃಹ ಮಂತ್ರಿ ಆರಗ ಜ್ಞಾನೇಂದ್ರ ಅವರು ಬಿಟ್ಕಾಯಿನ್ ಹಗರಣಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ ವಿಷಯದ ಬಗ್ಗೆ ಬೇಳೂರು ಗೋಪಾಲಕೃಷ್ಣ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಈಗಾಗಲೇ ಕೆಲವರ ಮೇಲೆ ತನಿಖೆ ಶುರುವಾಗಿದೆ ಅನ್ನುವಂಥ ಅಚ್ಚರಿ ವಿಷಯವನ್ನು ಸುದ್ದಿಗಾರರೊಂದಿಗೆ ಹಂಚಿಕೊಂಡ್ರು ಮೂಢ ವಿಚಾರದಲ್ಲಿ ಮುಖ್ಯಮಂತ್ರಿಯನ್ನು ಅನಾವಶ್ಯಕವಾಗಿ ಸಿಲುಕಿಸಿದರೆ ಇಲ್ಲ ಸಲದ ಆರೋಪ ಹೊರಿಸಿದವರು ಇದೇ ಕಾರಣಕ್ಕೆ ಆರಗ ಜ್ಞಾನೇಂದ್ರನ ಸುಮ್ಮನೆ ಬಿಡಲ್ಲ ಅಂತ ಎಚ್ಚರಿಕೆ ನೀಡಿದರು ಇವರ ವಿರುದ್ಧ ತನಿಖೆ ಕೈಗೊಳ್ಳುತ್ತೇವೆ ಯಾರು ರಾಜೀನಾಮೆ ಕೊಡಬೇಕು ಅಂತ ಗೊತ್ತಾಗುತ್ತೆ ಅಂತ ಬೇಳೂರು ಹೇಳಿದ್ದಾರೆ ಈ ಹಿಂದೆ ಬಿ ಜೆ ಪಿ ಸರ್ಕಾರದಲ್ಲಿದ್ದಾಗ ಭ್ರಷ್ಟಾಚಾರ ಮಾಡಿದರು ನಮ್ಮ ಮೇಲೆ ದ್ವೇಷ ರಾಜಕಾರಣ ಮಾಡಿದರು ಈವಾಗ ಮುನಿರತ್ನ ಬಿದ್ದಿದ್ದಾನೆ ಅವರು ನೀಚ ರಾಜಕಾರಣಿ ಅವನನ್ನು ಕೊಲ್ಲಬೇಕು ಅಂತಲೂ ಸಹ ಬೇಳೂರು ಗೋಪಾಲಕೃಷ್ಣ ಹೇಳಿದ್ದಾರೆ ಈಗಾಗಲೇ ಯಾವ್ಯಾವ ತನಿಖೆ ಮಾಡಬೇಕು ಯಾರ್ಯಾರ ಮೇಲೆ ಮಾಡಬೇಕು ಅನ್ನೋದು ಈಗ ಎಲ್ಲ ಕೆಲವಾಗಿದೆ ಉದ್ದೇಶಪೂರ್ವಕವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಕೇಸಲ್ಲಿ ಬೇಕಂತ ಇವತ್ತು ಬಿ ಜೆ ಪಿಯವರು ಇದನ್ನು ತಂದಿದ್ದಾರೆ ಸುಮ್ಮನೆ ಅದರ ಬಗ್ಗೆ ಇವರು ದಿನನಿತ್ಯ ಮಾತಾಡೋದು ಬೈಯೋದು ಅವ್ರ ಬಗ್ಗೆ ಅಪಪ್ರಚಾರ ಮಾಡೋ ಕೆಲಸನ ಪಕ್ಷಕ್ಕೆ ಡ್ಯಾಮೇಜ್ ತರೋ ಕೆಲಸ ಮಾಡಿದ್ದಾರೆ ಇದರಲ್ಲಿ ಯಾವ್ದು ಇದಿಲ್ಲ ಅವ್ರದ್ದು ಬಂದರೆ ಬಿಡೋದಿಲ್ಲ ಏನು ನ್ ಸುಮ್ಮನೆ ಬಿಡೋಕ್ಕಾಗತ್ತಾ ಹಾಂ ಜ್ಞಾನೇಂದ್ರ ಕೇಸು ತಗೊಂಡ್ರೆ ಅದು ಎತ್ತಿದ್ರೆ ಮತ್ತೆ ತಗೊಳ್ತೀವಿ ನಾವು ಯಾಕೆಂದರೆ ಜ್ಞಾನೇಂದ್ರ ಹೇಳಲ್ವ ಸ ಕಾಂಗ್ರೆಸ್ ಪಕ್ಷ ಭ್ರಷ್ಟಾಚಾರ ಇದ್ದಾರೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋಲ್ಲ ಅಂತ ಹೇಳಿದ್ದೀರಲ್ಲ ಈ ಬೀಟ್ ಕಾಯಿಲೇಲಿ ಅವ್ರ ಹೆಸರು ಬಂದರೆ ಅದನ್ನು ನಾವು ತನಿಖೆ ಮಾಡ್ತೀವಿ ಅವಾಗ ಯಾರು ರಾಜೀನಾಮೆ ಕೊಡಬೇಕು ಏನು ಅನ್ನೋದು ಗೊತ್ತಾಗುತ್ತೆ ಜನರಿಗೆ ಗೊತ್ತಾಗಬೇಕಲ್ಲ ಹಾಂ ಇವರು ಇವರಲ್ಲಿ ಇವರು ಸರ್ಕಾರ ಇದ್ದಾಗ ಭಾಳ ಭ್ರಷ್ಟಾಚಾರ ಮಾಡಿದವರು ಇದ್ದಾರೆ ಇದು ರಾಜ್ಯದ ದ್ವೇಷ ರಾಜಕಾರಣ ಮಾಡಿಕೊಟ್ರೆ ಮಾಡಲೇಬೇಕಾಗತ್ತೆ ಎಲ್ಲರು ಅಲ್ವಾ ಅದರಿಂದ ಇವೆಲ್ಲ ತನಿಖೆ ಮಾಡ್ತಾಯಿದ್ದಾರೆ ಈಗೆಲ್ಲ ಕೊಡ್ತಾ ಇದ್ದಾರೆ ಒಂದೊಂದೇ ಒಂದೊಂದೇ ಈಗ ಮುನಿರತ್ನ ಸಿಕ್ಕಿಬಿದ್ದ ಅಲ್ವಾ ಹಾಗೆ ಭಾಳಷ್ಟು ಹಗರಣಗಳು ಬರ್ತವೆ ಅವ್ರು ನೋಡಿ ಅವನಂತ ನೀಚ ಯಾರು ಇಲ್ಲ ಮುನಿರತ್ನ ಏಸು ತಗೊಬಂದು ಸ್ವಿಚ್ ಮದ್ದು ಕೊಟ್ಟು ಸಾಯಿಸ್ತೀನಿ ಅಂತ ಹೊಟ್ರ ಅಂದರೆ ಅವ್ನು ಗುಂಡಿಟ್ಟು ಹೊಡಿಬೇಕು ಅವ್ನು ಬಿಡಬಾರ್ದು ಅವನು ಅವನು ಫಸ್ಟ್ ಗುಂಡಿಟ್ಟು ಹೊಡೆದು ಸಾಯಿಸ್ಬೇಕು ಅವನು ಇಂಥ ಕೆಟ್ಟ ಹುಳಗಳು ಇದೆ ರಾಜ್ಯದಲ್ಲಿ ರಾಜಕಾರಣದಲ್ಲಿ ಇರಬಾರ್ದು ಅಂತ ನನಗನ್ನಿಸ್ತದೆ ಇಷ್ಟು ಕಷ್ಟ ಮನಸ್ಥಿತಿಯಲ್ಲಿ ಇರುವವರು ಇರಬಾರ್ದು ಅನ್ನೋ ಉದ್ದೇಶ ಹಾಗಾಗಿ ರಾಜ್ಯ ಸರ್ಕಾರ ಯಾರ್ಯಾರ ಮೇಲೆ ಏನೇನು ಮಾಡಬೇಕು ಯಡಿಯೂರಪ್ಪನ ಮೇಲೆ ಫೋಕ್ಸೋ ಇದೆ ನಡೀತಾ ಇಲ್ವ ಈಗ ಅವರು ಜೈಲಿಗೆ ಹೋಗಿ ಬರಲಿಲ್ವಾ ಯಡಿಯೂರಪ್ಪನ ಜೈಲಿಗೆ ಹೋಗಿ ಬಂದ ಮೇಲೆ ಹಾಂ ಹೌದು ಹಾಂ ಅದೇ ಹಾಗೆ ಅವರು ಜೈಲಿಗೆ ಹೋಗಿ ಅಲ್ವಾ ಎಲ್ಲ ನಡೆದಿದೆ ಬಟ್ ಏನಂದರೆ ಸಣ್ಣ ಸಣ್ಣ ಕೇಸನ್ನು ದೊಡ್ಡದು ಮಾಡೋದು ಇವ್ರಿಗೆ ಯಾವುದು ಸಿಗೋಲ್ಲ ನೂರ ಮೂವತ್ತಾರು ಸೀಟ್ ಯಾವಾಗ ನಾವು ಬಂದಿದ್ದೀವಿ ಅವ್ರಿಗೆ ಇಲ್ಲ ಇಲ್ಲವಿಲ್ಲವಿಲ್ಲಲ್ಲ ಅಂತ ಒದ್ದಾಡ್ತಾ ಇದ್ದಾರೆ ಇದರಿಂದ ಅವ್ರ ಮನಸ್ಥಿತಿ ಇದಾಗ್ಬಿಟ್ಟಿದೆ ಹಾಗಾಗಿ ಏನಾದರೂ ಮಾಡಿ ಹಗರಣ ಮಾಡಿ ಸಿಗ್ಸ್ಬೇಕು ಮುಂದೆ ಸರ್ಕಾರ ಏನೋ ಮಾಡಬೇಕು ಬೀಳಿಸ್ಬೇಕು ಅಂತ ಹೇಳ್ತಾರೆ ಅವ್ರ ಕನಸಲ್ಲೂ ಬೆಳೆಸೋಕ್ಕಾಗಲ್ಲ ಯಾಕಂದರೆ ನೂರ ಮೂವತ್ತಾರು ಜನ ನಾವು ಸ್ಟ್ರಾಂಗಾಗಿದ್ದೀವಿ ನಾವು ಒಳ್ಳೆಯ ರೀತಿಯಲ್ಲಿ ಇದ್ದೀವಿ ಯಾವ ಸರ್ಕಾರವನ್ನು ಬೆಳೆಸ್ಲಿಕ್ಕೆ ಸಾಧ್ಯನೇ ಇಲ್ಲ